ಸ್ವಂತ ಮನೆ ನಿರ್ಮಾಣದ ಕನಸು ಒಬ್ಬ ಪ್ರತಿ ಬಡವನಿಂದ ಹಿಡಿದು ಶ್ರೀಮಂತ ವ್ಯಕ್ತಿಯವರೆಗೂ ಇದ್ದೇ ಇರುತ್ತದೆ. ಅವರವರ ಶಕ್ತಿಯ ಅನುಸಾರ ಒಂದು ಮನೆಯಾದರೂ ಮಾಡಿಕೊಳ್ಳಬೇಕು ಅನ್ನುವ ಆಸೆ ಇದ್ದರೆ, ಕೆಲವರಿಗೆ ಒಂದು ನಿವೇಶನ ಸೈಟನ್ನಾದರೂ ಪರ್ಚೇಸ್ ಮಾಡಬೇಕು, ಖರೀದಿ ಮಾಡಬೇಕು ಅನ್ನುವ ಒಂದು ಕುತೂಹಲ ಮತ್ತು ಅದಕ್ಕಾಗಿ ಏನಾದರೂ ಮಾಡಬೇಕು ಅನ್ನುವ ಹಠ ಛಲ ಇದ್ದೇ ಇರುತ್ತದೆ. ಆದರೂ ಕೂಡ ಕೆಲವು ಅರ್ಧಂಬರ್ಧದ ಆಲೋಚನೆಗಳಿಂದ ಅದು ಸಾಧ್ಯವಾಗದೇ ಇರಬಹುದು. ಈ ಒಂದು ಪುಟ್ಟ ಪರಿಹಾರ ತಂತ್ರ ಮನೆಯಲ್ಲಿ ಗೃಹ ರಕ್ಷ ಕವಚ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡುವುದರಿಂದ ಶೀಘ್ರದಲ್ಲೇ ಗೃಹ ನಿರ್ಮಾಣವಾಗುತ್ತದೆ. ಅದು ಹೇಗೆ, ಯಾವ ದಿನ ಇದನ್ನು ಮಾಡಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಬದಲಾವಣೆ ಅನ್ನುವುದು ಜಗದ ನಿಯಮವಾಗಿರುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯಾದರೂ ಕೂಡ ತನ್ನ ಇರುವಿಕೆಯನ್ನು ಕೊಂಚವಾದರೂ ತನ್ನ ಜೀವಿತದ ಅವಧಿಯಲ್ಲಿ ಬದಲಾವಣೆ ಮಾಡಿಕೊಳ್ಳಲೇಬೇಕು. ಕೆಲವರಿಗೆ ಬಾಡಿಗೆ ಮನೆಯಲ್ಲಿ ಅಥವಾ ಭೋಗ್ಯ ಮನೆಯಲ್ಲಿದ್ದು ಕಾಲ ದೂಡುತ್ತಿರುತ್ತಾರೆ. ಅವರಿಗೂ ಕೂಡ ಒಂದು ಪುಟ್ಟ ಸ್ವಂತ ಗೃಹ ನಿರ್ಮಾಣ ಆಗಬೇಕು ಅನ್ನುವ ಕನಸು ತುಂಬ ಇದ್ದೇ ಇರುತ್ತೆ. ಅದಕ್ಕಾಗಿ ಮನೆಯಲ್ಲಿರುವ ಗೃಹಲಕ್ಷ್ಮಿಯರು ಅಂದರೆ ಮಡದಿಯರು ತುಂಬ ಒತ್ತಾಯ ಮಾಡುತ್ತಿರುತ್ತಾರೆ. ಪ್ರೀತಿಯ ಕರುಣೆಯ ಒಂದು ಆಸೆ ಅವರಿಗೂ ಕೂಡ ಇದ್ದೇ ಇರುತ್ತೆ. ಆದರೆ ಏನು ಮಾಡೋದು, ದುಡ್ಡು ಕಾಸು ಹೊಂಚೋದಕ್ಕೆ ಆಗ್ತಾ ಇರೋದಿಲ್ಲ. ಮೊದಲೇ ಸಾಲದ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿರುತ್ತೇವೆ. ಇಂತಹ ಸಂದರ್ಭದಲ್ಲಿ ಗೃಹ ನಿರ್ಮಾಣ ಕಷ್ಟವಾಗಬಹುದು ಅನ್ನುವವರು ಯಾವುದಕ್ಕೂ ಯೋಚನೆ ಮಾಡದೆ ಗೃಹ ನಿರ್ಮಾಣ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಒಂದು ಬಿಳಿ ಗುಲಾಬಿ ಹೂವನ್ನು ಇಟ್ಟು ಪೂಜೆ ಮಾಡುತ್ತಾ ಬನ್ನಿ. ಒಂದು ತಿಂಗಳೊಳಗೆ ನಿಮ್ಮ ಕನಸು ನನಸಾಗುತ್ತದೆ. ಬರಬೇಕಿದ್ದ ದುಡ್ಡು ಕೂಡ ಬಂದು ಕೈ ಸೇರುತ್ತದೆ. ಮನೆ ಕಟ್ಟುವ ಯೋಜನೆ ಶುರು ಮಾಡುತ್ತೀರಿ. ಇನ್ನು ಸೈಟನ್ನು ತೆಗೆದುಕೊಳ್ಳದೆ ಇರುವವರು ಅದ್ಯಾವುದಾದರೂ ಒಂದು ಮೂಲದಿಂದ ದುಡ್ಡು ಕೈ ಸೇರಿ ಒಂದು ದೊಡ್ಡ ಸೈಟನ್ನು ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಇರುತ್ತದೆ. ಈ ಗೃಹ ನಿರ್ಮಾಣ ರಕ್ಷ ಕವಚ ಯಂತ್ರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರನ್ನು ಸಂಪರ್ಕಿಸಿ ಯಂತ್ರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ಮಂತ್ರಿಸಿ ಸಿದ್ಧಿ ಮಾಡಿಕೊಡುತ್ತಾರೆ. ತುಂಬ ಜನ ಈ ಯಂತ್ರದಿಂದ ದೊಡ್ಡ ದೊಡ್ಡ ಕಟ್ಟಡಗಳ ನಿರ್ಮಾಣಕ್ಕಾದ ಕಾರ್ಯ ಮುಂದುವರೆದಿದೆ. ಎಷ್ಟೋ ಜನ ಮನೆಯನ್ನು ಕಟ್ಟಿಸಿಕೊಂಡು ನೆಮ್ಮದಿಯಿಂದ ಬಾಳುತ್ತಿದ್ದಾರೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳನ್ನು ಶಾಶ್ವತ ಶೀಘ್ರ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಕಂಡುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.